ಕಳೆದ ಹತ್ತು ವರ್ಷಗಳಿಂದ ಮುರುಡೇಶ್ವರದ ಪುಣ್ಯಭೂಮಿಯಲ್ಲಿ ಪೌರಾಣಿಕ ಯಕ್ಷೋತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ನಮ್ಮ ಪ್ರಾಚೀನ ಪರಂಪರೆ, ಸಂಸ್ಕೃತಿ ಅಳಿದು ಹೋಗಬಾರದು ಎಂಬ ಸದಾಶಯದೊಂದಿಗೆ ನಾವು ಸತತವಾಗಿ ಯಕ್ಷಗಾನವನ್ನು ಏರ್ಪಡಿಸುತ್ತಾ ಬಂದಿದ್ದೇವೆ ಎಂದು ಶ್ರೀ ಮಹಿಷಾಸುರ ಮರ್ದಿನಿ ಯಕ್ಷಕಲಾ ಪ್ರತಿಷ್ಠಾನದ ಕಾರ್ಯದರ್ಶಿಯಾದ ಶ್ರೀಕಾಂತ್ ಆರ್ ಹೆಗಡೆ ಹೇಳಿದರು.
ವಿಶೇಷವಾಗಿ ನಾವು ಹತ್ತು ವರ್ಷದಿಂದ ನಮ್ಮ ಮುರುಡೇಶ್ವರದ ಆ ಪುಣ್ಯಭೂಮಿಯಲ್ಲಿ ಆ ಯಕ್ಷ ಪೌರಾಣಿಕ ಯಕ್ಷೋತ್ಸವವನ್ನು ನಡೆಸ್ತಾ ಇದ್ದೇವೆ. ಅದು ವಿಶೇಷತೆ ಅಂತಂದರೆ ನಮಗೆ ಸೌಭಾಗ್ಯ, ನಮ್ಮ ಸೌಭಾಗ್ಯ ನಮ್ಮ ನಾಗರಾಜ್ ಭಟ್ರಂತವರ ಸಹಕಾರ, ಅವರ ಒಂದು ವಿಶೇಷವಾದಂತಹ ತನು ಮನ ಧನಗಳ ಸಹಾಯ ಸಹಕಾರದಿಂದ ನಾವು ಮುರುಡೇಶ್ವರದಲ್ಲಿ ಯಕ್ಷೋತ್ಸವವನ್ನು ನಡೆಸ್ತಾ ಇದ್ದೇವೆ. ಈ ಒಂದು ಯಕ್ಷೋತ್ಸವದ ಆಶಯ ಇಷ್ಟೇ, ನಮ್ಮ ಆ ಪ್ರಾಚೀನ ಏನು ಪರಂಪರೆ ಸಂಸ್ಕೃತಿ ಏನಿದೆಯೋ ಅದು ಅಳಿದು ಹೋಗಬಾರದು. ಇನ್ನು ಈ ಯಕ್ಷಗಾನ ಕಲೆ ಎನ್ನುವಂತಹದ್ದು ಈ ನಮ್ಮ ಮುಂದಿನ ತಲೆಮಾರಿಗೆ ಹಸ್ತಾಂತರಿಸಬೇಕು.
ಪಟ್ಟಣದ ಖಾಸಗಿ ಕಟ್ಟಡದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಯಕ್ಷಗಾನದಂತಹ ಕಲೆ ಇಂದಿನ ತಲೆಮಾರಿಗೆ ನಿಂತು ಹೋಗದೆ ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗಬೇಕು. ಆ ನಿಟ್ಟಿನಲ್ಲಿ ಈ ವರ್ಷ ನಾವು ದಶಮಾನದ ಸಂಭ್ರಮವನ್ನು ಆಚರಿಸುತ್ತಿದ್ದೇವೆ. ಮುರುಡೇಶ್ವರದ ಶ್ರೀ ರಾಘವೇಶ್ವರ ಹವ್ಯಕ ಸಭಾಭವನದಲ್ಲಿ ಎರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿದಿನ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಯಕ್ಷಗಾನ ಕಾರ್ಯಕ್ರಮ ನಡೆಸಲಾಗುತ್ತದೆ ಎಂದರು.
ವೇಷ, ಭೂಷಣ, ನೃತ್ಯ, ಕಲೆ ಹಾಗೂ ಗಂಧದ ಸವಳಿರುವಂತಹ ಯಕ್ಷಗಾನ ಮುಂದಿನ ಪೀಳಿಗೆಯಲ್ಲಿ ಬರಬೇಕು ಎನ್ನುವಂತಹ ಸದಾಶಯದೊಂದಿಗೆ ನಮ್ಮ ನಾಗರಾಜ್ ಮಧ್ಯಸ್ಥರವರ ಅವಿರತ ಪರಿಶ್ರಮದಿಂದ ನಾವು ಮುರುಡೇಶ್ವರದ ಆ ಪುಣ್ಯಭೂಮಿಯಲ್ಲಿ ಸತತವಾಗಿ ಹತ್ತು ವರ್ಷಗಳ ಕಾಲ ನಡೆಸಿಕೊಂಡು ಬಂದಿದ್ದೇವೆ. ಈ ವರ್ಷ ವಿಶೇಷತೆ ಅಂತಂದರೆ ನಾವು ದಶಮಾನದ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ. ದಿನಾಂಕ ಎರಡು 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 ಸಾವಿರದ ಇಪ್ಪತ್ತ ನಾಲ್ಕರಿಂದ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಪ್ರತಿದಿನ ಸಾಯಂಕಾಲ ಆರು ಗಂಟೆಯಿಂದ ಸುಮಾರು ಹತ್ತು ಗಂಟೆಯವರೆಗೆ ಯಕ್ಷೋತ್ಸವ ನಡೀತದೆ, ಯಕ್ಷಗಾನ ಕಲೆ ನಡೀತದೆ. ಅದು ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು ಅಂತೇಳಿ ನಾನು ಕೇಳಿಕೊಳ್ಳುತ್ತಾ,
ಸಂಘದ ಗೌರವಾಧ್ಯಕ್ಷರಾದ ನಾಗರಾಜ್ ಎಂ ಭಟ್ ಮಾತನಾಡಿ, ನಾವು ಯಕ್ಷಗಾನವನ್ನು ಕೇವಲ ಯಕ್ಷಗಾನವನ್ನಾಗಿ ಅಷ್ಟೇ ಅಲ್ಲದೆ ಅದೊಂದು ದೇವರ ಕಾರ್ಯವೆಂದು ನೋಡಿಕೊಂಡು ಬಂದಿದ್ದೇವೆ. ಈ ವರ್ಷ ದಶಮಾನೋತ್ಸವದ ಕಾರ್ಯಕ್ರಮವಾಗಿರುವುದರಿಂದ ಸ್ವಲ್ಪ ವಿಜೃಂಭಣೆಯಿಂದ ಮಾಡುತ್ತಿದ್ದೇವೆ. ಯಕ್ಷೋತ್ಸವ ನಡೆಯುವ ಪ್ರತಿದಿನವೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ ಗೌರವಿಸುತ್ತಿದ್ದೇವೆ ಎಂದರು.
ಶ್ರೀ ಮಹಿಷಾಸುರ ಮರ್ದಿನಿ ಯಕ್ಷಗಾನ ಟ್ರಸ್ಟ್ ಇದರ ವತಿಯಿಂದ ನಾವು ಪ್ರತಿ ವರ್ಷ ಯಕ್ಷಗಾನ ಸಪ್ತಾಹವನ್ನು ನಡೆಸ್ತಾ ಬಂದಿದ್ದೇವೆ. ಇವತ್ತು ನಾವು ಈ ವರ್ಷ ದಶಮಾನೋತ್ಸವಕ್ಕೆ ಕಾಲಿಡ್ತಾ ಇದ್ದೇವೆ. ಅದರಲ್ಲಿ ಏನೋ ಒಂದು ರೀತಿಯ ರೋಮಾಂಚನವಾದಂತಹ ಒಂದು ಆ ಒಂದು ಕ್ಷಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ, ಈ ಯಕ್ಷೋತ್ಸವ ಹೇಳುವಂಥದ್ದು ಬರೀ ಯಕ್ಷಗಾನ ಅಷ್ಟೇ ಸೀಮಿತವಲ್ಲ, ನಾವು ಒಂದು ರೀತಿಯಲ್ಲಿ ಅದು ದೇವತಾ ಕಾರ್ಯ ಹೇಳುವಂಥ ಒಂದು ರೀತಿಯಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಮೊದಲು ಮೊದಲು ಸ್ವಲ್ಪ ನಮಗೆ ಹೆಜ್ಜೆ ಇಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು. ಬಟ್ ಅದು ಬರ್ತಾ ಬರ್ತಾ ಜನಸ್ಪಂದನೆ ಹೇಗಿತ್ತು ಅಂದರೆ ಸಾವಿರ ಎರಡು ಸಾವಿರ ಜನರವರೆಗೆ ಆ ಒಂದು ಕಾರ್ಯಕ್ರಮಕ್ಕೆ ಸೇರ್ತಾ ಇದ್ದಾರೆ. ಈ ವರ್ಷ ನಾವು ಹತ್ತನೇ ವರ್ಷವನ್ನು ಸ್ವಲ್ಪ ವಿಜೃಂಭಣೆಯನ್ನು ಮಾಡಬೇಕು ಹೇಳಿ ಈ ಏಳು ದಿನದ ಕಾರ್ಯಕ್ರಮವನ್ನು ಹತ್ತು ದಿವಸಕ್ಕೆ ಇಟ್ಟಿದ್ದೇವೆ. ಎರಡಕ್ಕೆ ಎರಡನೇ ತಾರೀಕಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನು ನಮ್ಮ ಕುಲಗುರುಗಳು ಶ್ರೀ ಶ್ರೀ ರಾಘವೇಶ್ವರ ಶ್ರೀಗಳವರು ಚಿತ್ತೈಸಿ ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಹೆಮ್ಮೆಯ ಶಾಸಕರು, ಸಚಿವರು ಮಂಕಾಳ ವೈದ್ಯರವರು ಸಹಿತ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಹತ್ತು ದಿವಸನೂ ಸಹಿತ ಗೌರವಾನ್ವಿತರನ್ನು ಆಹ್ವಾನಿಸಿ ಒಂದು ಸಣ್ಣ ಸಭಾ ಕಾರ್ಯಕ್ರಮವನ್ನು ಮಾಡ್ತಾ, ಮತ್ತು ವಿಶೇಷವಾಗಿ ರೈತ ಸಮುದಾಯಕ್ಕೆ ಮತ್ತು ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಮತ್ತು ಈ ಸಮಾಜದಲ್ಲಿ ಪ್ರತಿ ದಿವಸನೂ ಸಹಿತ ಆವ ಕ್ಷೇತ್ರದಲ್ಲಿ ಹೆಸರು ಮಾಡಿದವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಕೊಡುವಂತಹ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ.